ಹಾಯ್, ನನ್ನ ಪರಿಚಯ ಇದೆಯಾ? ನನ್ಗೆ ಗೊತ್ತಾ? Very good. ನೋಡಿ, ಇವ್ರೇ ಅಪ್ಪ ಕೊಟ್ಟಿದ್ದು ಅದು. ಹ್ಮ್ ಮಕ್ಕಳ, ನೀವು ಲಾಸ್ಟ್ ಟೈಮು ನಮ್ಮನ್ನ ಏನ್ ಕೇಳಿದ್ರಿ ಹೇಳಿ, ನೆನಪಿದ್ಯಾ? ನಿಮ್ ಶಾಲೆ ಶಿಕ್ಷಕರು ಏನ್ ಬೇಕು ಅಂತ ಕೇಳಿದ್ರು? ಇಲ್ಲ ಇಲ್ಲ ಅಲ್ವಾ? ಇವತ್ತು ವಾಟರ್ ಕ್ಯಾನ್ಗಳು ತಂದಿರ್ತಾರೆ, ಸರಿನಾ? ಎಲ್ಲ ಲೈನು ಕೂತ್ಕೊಳ್ತೀರಾ? ವೆರಿ ಗುಡ್, ಹೋಗಿ ಕೂತ್ಕೊಳ್ಳಿ. ಹಾ ಬಂಧುಗಳೇ, ಮಕ್ಕಳ ಒಂದು ಸಂತೋಷಕ್ಕೆ ಪಾರವೇ ಇಲ್ಲ, ಅವರ ಒಂದು ಖುಷಿಗೆ ಪಾರವೇ ಇಲ್ಲ. ಸರ್ ಬನ್ನಿ ಸರ್. ನಮಸ್ತೆ ಬಂಧುಗಳೇ. ನೋಡಿ, ಇವತ್ತು ಒಂದು ಬಹಳ ಮುಖ್ಯವಾದಂತಹ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವೇನಾದರೂ ಆ ತಮ್ಮ ಕೈಲಾದಂತಹ ಪುಣ್ಯದ ಕಾರ್ಯಗಳನ್ನ ಮಾಡಬೇಕು ಅನ್ಕೊಳ್ಳೋರು, ದಯವಿಟ್ಟು ನಾನು ಒಂದು ವಿಳಾಸಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಏನಾದರೂ ಒಂದು ಒಳ್ಳೇದು ಮಾಡ್ತೀನಿ ಅನ್ನೋರು ಮಾಡಿ, ಅರ್ಥ ಆಯ್ತಾ? ಇಲ್ಲ ಆಗಲ್ಲ ಅಂತಕ್ಕಂಥವ್ರು ನಿಮ್ಮಿಷ್ಟ. ಆ ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನವೀನ್ ಸರ್ ಮತ್ತು ಅವರ ಸ್ನೇಹ ಬಳಗ ನೋಡಿ, ಆಶ್ರಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಒಂದಷ್ಟು ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನ ತಂದಿರ್ತಾರೆ. ಅದನ್ನ ಇವತ್ತು ಆಶ್ರಮ ಶಾಲೆಗೆ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತೀವಿ. ಈ ಹಿಂದೆ ಪೆನ್ಸಿಲು, ಪೆನ್ನು ಇನ್ನಿತರ ಪರಿಕರಗಳನ್ನ ವಿತರಿಸಿದ್ವಿ. ಆ ಅದರಂತೆ ಆಶ್ರಮ ಶಾಲೆಯ ಶಿಕ್ಷಕರು, ಸರ್ ನಮ್ಗೆ ಮಕ್ಕಳಿಗೆ ವಾಟರ್ ಬಾಟಲ್ಗಳು ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಒಂದು ಸಂದೇಶವನ್ನು ತಿಳಿಸಿದ್ರು. ಸೊ ಅವರ ಒಂದು ಸಲಹೆಯ ಮೇರೆಗೆ ವಾಟರ್ ಬಾಟಲ್ಗಳನ್ನ ತರಿಸಿದೀವಿ. ಸೊ ನಮ್ ಚಂದದಾರರು ಅವರು ಸಹ ಹೇಳ್ತಿದ್ರು, ಮಕ್ಳಿಗೆ ಏನಾದ್ರು ಹೆಲ್ಪ್ ಮಾಡ್ಬೇಕಾದ್ರೆ ಮಾಡೋಣ ಅಂತಕ್ಕಂಥ ಒಂದು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಅವ್ರು ಮೊದಲೆಲ್ಲ ಹೇಳ್ತಾ ಇದ್ರು. ಹಾಗೆ ನಮ್ಮ ಆ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ನ ಚಂದಾದಾರರು ಮಧುಪ್ರಸಾದ್ ರವರು ಸಹ ಇದೇ ತರಹದ ಒಂದು ಸಹಕಾರಗಳನ್ನ ನೀಡ್ತಾ ಇದ್ರು. ಸೊ ಮತ್ತೇನು ಸಹ ನೀಡಿದ್ದಾರೆ. ಸೊ ಆ ಸಾಕಷ್ಟು ಜನ ನಮ್ಮ ಚಾನೆಲ್ ನ ಚಂದಾದಾರರು ಸಾಕಷ್ಟು ಜನ, ಶ್ರೀಧರ್ ಸರ್, ಮಧುಪ್ರಸಾದ್ ರವರು, ಹಾಗೆ ನವೀನ್ ರವರು, ಹಾಗೆ ಆ, ಮೈಸೂರಿನ ಮನೋರು, ಮತ್ತೆ ಕುಮಾರಸ್ವಾಮಿ ಅವರು, ಹೀಗೆ ಸಾಕಷ್ಟು ಜನ ಚಂದಾದಾರರು ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ಆ ಏನು ಸಾಲೂರು ಬೃಹನ್ಮಠ ಮುಖ್ಯ ರಸ್ತೆಯ ಮಾರ್ಗವಾಗಿ ನಾವು ಆಶ್ರಮ ಶಾಲೆಗೆ ಹೊರಡ್ತಾ ಇದ್ದೀವಿ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಿದ್ದೀರ, ಮಲೆ ಮಹದೇಶ್ವರ ಬೆಟ್ಟ ಚೆಕ್ ಪೋಸ್ಟ್ನಿಂದ ಚೆಕ್ ಪೋಸ್ಟ್ನಿಂದ ಆಶ್ರಮ ಶಾಲೆಗೆ ಪ್ರವೇಶವನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ಭಕ್ತಾದಿಗಳು ಸೊ ನಾವು ಎಲ್ಲೆಲ್ಲೋ ಏನೇನೋ ಮಾಡ್ಬಿಡ್ತೀವಿ, ಎಲ್ಲೆಲ್ಲೋ ಹೆಂಗೆಂಗೋ ಕಳೆದು ಬಿಡ್ತೀವಿ. ಸಣ್ಣ ಪುಟ್ಟ ಸಹಾಯ, ಸಣ್ಣ ಪುಟ್ಟ ಹೆಲ್ಪ್ಗಳನ್ನ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ. ಸೊ ಭಕ್ತಾದಿಗಳು ತಾವು ಸಹ ಈ ತರಹದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ. ಸೊ ನಾನು ಸೀದಾ ಆಶ್ರಮ ಶಾಲೆಗೆ ಹೋಗ್ತಾ ಇದ್ದೀನಿ. ಸಾಲೂರು ಬೃಹನ್ಮಠ ರಸ್ತೆಯ ಮಾರ್ಗವಾಗಿ ಸೀದಾ ಆಶ್ರಮ ಶಾಲೆಗೆ ಹೋಗ್ತಾ ಇದ್ದೀನಿ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ದಾನಿಗಳು, ಭಕ್ತಾದಿಗಳು, ಆ ಸೊ ತಾವು ಸಹ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ತಾವು ತಮ್ಮ ಕೈಲಾದಂತಹ ನೆರವುಗಳನ್ನ ನೀಡಿ. ಸೊ ನಾನು ಬಲಗಡೆ ತೆಗೆದುಕೊಳ್ತಾ ಇದ್ದೀನಿ. ಸಾಲೂರು ಬೃಹನ್ಮಠ ಸ್ಟ್ರೈಟ್ ಹೋದ್ರೆ ಸೊ ಬಲಗಡೆ ತೆಗೆದುಕೊಳ್ತಾ ಇದ್ದೀನಿ. ದಯವಿಟ್ಟು ಭಕ್ತಾದಿಗಳು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಸಣ್ಣ ಪುಟ್ಟ ನೆರವು ನೀಡ್ರಪ್ಪ. ಸೊ ಇದು ಅಂತರ್ಗಂಗೆ ಹೋಗ್ತಕ್ಕಂಥ ರಸ್ತೆ ಬಂಧುಗಳೇ, ಅಂತರಗಂಗಿಗೆ ಹೋಗ್ತಕ್ಕಂಥ ರಸ್ತೆ ಇದಾಗಿರ್ತದೆ. ಸೊ ಇದು ಆಶ್ರಮ ಶಾಲೆ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇದು ಆಶ್ರಮ ಶಾಲೆ ಅಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳಲ್ಲಿ ವಾಸವಿರ್ತಕ್ಕಂಥ ಮಕ್ಕಳು ಈ ಒಂದು ಆಶ್ರಮ ಶಾಲೆಗೆ ಆಗಮಿಸಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಬಾಲಕ ಬಾಲಕಿಯರ ಆಶ್ರಮ ಶಾಲೆ, ಬುಡಕಟ್ಟು ಜನಾಂಗದ ಆಶ್ರಮ ಶಾಲೆ ಇದಾಗಿರ್ತದೆ. ಲಾಸ್ಟ್ ಟೈಮು ನಾವು ಇಲ್ಲಿ ಒಂದಷ್ಟು ಮಕ್ಕಳಿಗೆ ಪರಿಕರಗಳನ್ನ ವಿತರಿಸ್ಬೇಕಾದ್ರೆ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಮುಖ್ಯ ಶಿಕ್ಷಕರು ಕೇಳಿದ್ರು. ಸೊ ಅವರ ಒಂದು ಸಲಹೆಯ ಮೇರೆಗೆ ಇವತ್ತು ಮಕ್ಕಳಿಗೆ ಅಂತ ಒಂದಷ್ಟು ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು ನವೀನ್ ಸರ್ ಅವರು ಮಾಡ್ತಾರೆ. ಬನ್ನಿ ಸರ್. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಯಾಕೆ ಈ ಥರ ಒಂದು ವಿಡಿಯೋಗಳನ್ನ ಪ್ಲೇ ಮಾಡ್ತೀನಿ ಅಂದ್ರೆ, ಸೊ ನೂರಲ್ಲಿ ಒಬ್ಬರಾದ್ರೂ ಇಂತಹ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ. ಸೊ ನಾನು ನೋಡಿದ್ದೀನಿ, ನಾನು ಪ್ರತ್ಯಕ್ಷವಾಗಿ ವಿಡಿಯೋ ಸಮೇತ ಸಾಕ್ಷಿ ಸಮೇತವಾಗಿ ಭಕ್ತಾದಿಗಳಿಗೆ ಅರ್ಪಣೆ ಮಾಡಿದ್ದೀವಿ. ಸರ್ ಬನ್ನಿ. ಸೊ ನಾನು ಪರಿಚಯ ಆಗ್ಬಿಟ್ಟಿದೆ ಇವ್ರಿಗೆ, ಮುಖ್ಯ ಶಿಕ್ಷಕರು, ಶಾಲೆಯ ಶಿಕ್ಷಕರು. ಸೊ ನನ್ನ ಹಿಂದೆ ಇದೇ ಸ್ಥಳದಲ್ಲಿ ನಮ್ಮ ನವೀನ್ ಸರ್ ಅವರು ವಿತರಿಸಿದ್ದಂತಹ ಪೆನ್ಸಿಲು, ಪೆನ್ನು ಪರಿಕರಗಳನ್ನ ವಿತರಿಸಿದ್ದೆ. ಸೊ ಮತ್ತೆ ಮಕ್ಕಳನ್ನ ಕರೆಸಿ ನವೀನ್ ಸರ್ ಅವರು ತಂದಿರತಕ್ಕಂಥ ವಾಟರ್ ಬಾಟಲ್ಗಳನ್ನ ಮಕ್ಕಳಿಗೆ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸರ್ ಹೋಗಿ ಸರ್, ನೀವು ಯಾರು ಒಬ್ರಿಬ್ರು ಕೊಡಿ ಕೊಡಿ, ಅವರು ಸೇರಿಸ್ಕೊಳ್ಳಿ. ಹಾಂ, ಪ್ರಾರಂಭಿಸಿ ಕೊಡಿ.
ಒಬ್ಬೊಬ್ರಿಗೆ ಒಂದೊಂದು ಹಾಂ ನಿಂತಿರೋರು ಕೊಡಿ.
ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಏನು ಈ ಒಂದು ಆಶ್ರಮ ಶಾಲೆಯಲ್ಲಿ ನವೀನ್ ರವರು ಮತ್ತು ವಿನಯ್ ರವರು ಅವ್ರು ತಂದಿರತಕ್ಕಂಥ ವಾಟರ್ ಕ್ಯಾನ್ಗಳನ್ನು ಮಕ್ಕಳಿಗೆ ವಿತರಿಸ್ತಾ ಇದ್ದಾರೆ. ಸೊ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಇಂತಹ ಒಂದು ಪುಣ್ಯದ ಕಾರ್ಯಗಳಲ್ಲಿ ಭಾಗಿಯಾಗಿ. ಸೊ ಆದ್ದರಿಂದ ಈ ಒಂದು ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇರ್ತೀವಿ. ದಯವಿಟ್ಟು ಭಕ್ತಾದಿಗಳು ತಾವು ಸಹ ಇಂತಹ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಸೊ ಈ ಹಿಂದೆ ಇದೇ ಸ್ಥಳದಲ್ಲಿ ನಮ್ಮ ನವೀನ್ ಸರ್ ಅವರು ಒಂದಷ್ಟು ಪೆನ್ಸಿಲ್ ಪೆನ್ ಪರಿಕರಗಳನ್ನು ನೀಡಿದ್ರು. ಸೊ ಪೆನ್ಸಿಲ್ ಪರಿಕರಗಳನ್ನು ವಿತರಿಸಬೇಕಾದ್ರೆ ವಾಟರ್ ಕ್ಯಾನ್ಗಳು ಬೇಕು, ವಾಟರ್ ಕ್ಯಾನ್ಗಳ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಸೊ ಅದರ ಮೇರೆಗೆ ಇಂದು ಸುಮಾರು ಎಪ್ಪತ್ತು ವಾಟರ್ ಕ್ಯಾನ್ಗಳನ್ನು ನಮ್ಮ ನವೀನ್ ಸರ್ ಅವರು ತಂದಿದ್ದಾರೆ. ಹಾಗೆ ನಮ್ಮ ಶ್ರೀಧರ್ ಅವರು ಸಹ ಐವತ್ತು ಕ್ಯಾನ್ಗಳನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಎಪ್ಪತ್ತು ಕ್ಯಾನ್ಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು ಅವ್ರು ಏನು ಆ, ಗುರುತಿಸಿದ್ದಾರೆ ಅದರಂತೆಯೇ ನಾವು ನೀಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಇನ್ನೊಂದು ಕೆಲವೇ ಇನ್ನೊಂದು ಆ, ನಾಲ್ಕು ದಿನಗಳಲ್ಲಿ ಮತ್ತೆ ಒಂದಷ್ಟು ವಾಟರ್ ಕ್ಯಾನ್ಗಳನ್ನು ನಮ್ಮ ಶ್ರೀಧರ್ ಸರ್ ಅವರು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾರೆ. ಸರ್ ಕೊಡಿ ಕೊಡಿ ಕೊಡಿ. ಸೊ ಎಂತಹ ಒಂದು ಪುಣ್ಯದ ಕಾರ್ಯ. ಸೊ ಮಕ್ಕಳಿಗೆ ಒಂದು ಯಾವುದೇ ಆಗಲಿ ಒಂದು ಸಣ್ಣ ಪುಟ್ಟ ಯಾವುದಾದ್ರೂ ಒಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವರ ಅವಶ್ಯಕ ಇರ್ತಕ್ಕಂಥ ಒಂದು ಸಾಮಗ್ರಿಗಳನ್ನ ವಿತರಿಸೋದ್ರಿಂದ ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ಇದರಲ್ಲಿ ಸಿಗ್ತಕ್ಕಂಥ ಪುಣ್ಯ ಯಾವುದ್ರಲ್ಲೂ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛಿಸ್ತೀನಿ. ಸೊ ಅದನ್ನ ಆ ಒಂದು ಸಂತೋಷವನ್ನ ಅರಿತವರಿಗೆ ಅರಿವಾಗುತ್ತೆ. ಈಗ ಯಾರೆಲ್ಲ ತಕೋತೀರಾ ಕೇಳಿಸ್ತಾ ಇದೆಯಾ? ನನ್ನ ಮಾತ ಆಲಿಸ್ಬೇಕು, ಕೇಳಿಸ್ಕೊಬೇಕು. ಈಗ ಯಾರೆಲ್ಲ ತಗೊಳ್ತೀರಾ ಅದನ್ನ ನಾವು ಗುರ್ತಿಸ್ಕೋತೀವಿ. ಯಾರಿಗೆ ಒಂದಷ್ಟು ಜನಕ್ಕೆ ಮಿಸ್ ಆಯ್ತದೆ, ಹಾ ಇನ್ನೊಂದು ಎರಡು ಮೂರು ದಿನದಲ್ಲೇ ತರಿಸ್ಕೊಡ್ತೀವಿ, ಆಯ್ತಾ? ಹಾ ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಮ್ಗೆ ಬರುತ್ತೆ. ಹಾ ಅರ್ಥ ಆಯ್ತಾ? ಯಾರಿಗೆ ಮಿಸ್ ಆಗಿದೆ ಅವ್ರಿಗೆ ಒಂದು ಸ್ವಲ್ಪ ದೊಡ್ಡದಾಗಿರೋದೇ ತರಿಸ್ಕೊಡೋಣ. ಹಾ ಎಷ್ಟು ಜನಕ್ಕಿಲ್ವಪ್ಪ? ಇನ್ನ ಎಷ್ಟು ಎಷ್ಟು ಮಿಸ್ ಆಯ್ತಾ? ಹತ್ತಾ? ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಸೊ ತಾವು ಸಹ ಇಂತಹ ಕಾರ್ಯದಲ್ಲಿ ಭಾಗಿಯಾಗಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಆ, ನವೀನ್ ರವರು ಮತ್ತು ವಿನಯ್ ರವರು ಇಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆ, ಆಶ್ರಮ ಶಾಲೆಯ ಮಕ್ಕಳಿಗೆ ಒಂದಷ್ಟು ಪ್ಲಾಸ್ಟಿಕ್ ವಾಟರ್ ಕ್ಯಾನ್ಗಳನ್ನ ವಿತರಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಅವಶ್ಯಕತೆ ಇರತಕ್ಕಂತ ಈ ಒಂದು ವಾಟರ್ ಕ್ಯಾನ್ಗಳನ್ನ ಈ ಹಿಂದೆ ನಮ್ಗೆ ಹೇಳಿದ್ರು. ಅದರಂತೆಯೇ ಆ, ಇಂದು ಆ, ಮಕ್ಕಳಿಗೆ ಅವಶ್ಯಕತೆ ಇರತಕ್ಕಂತ ವಾಟರ್ ಕ್ಯಾನ್ಗಳನ್ನ ವಿತರಿಸ್ತಾ ಇದ್ದಾರೆ. ಸೊ ತಾವು ಸಹ ಆಶ್ರಮ ಶಾಲೆಯ ಒಂದು ವಿಳಾಸವನ್ನ ಸಂಪೂರ್ಣವಾಗಿ ಚೆಕ್ ಪೋಸ್ಟ್ ಇಂದ ತಿಳಿಸ್ಕೊಟ್ಟಿದ್ದೀನಿ. ತಾವು ಸಹ ನೇರವಾಗಿ ಈ ಒಂದು ಆಶ್ರಮ ಶಾಲೆಗೆ ಆಗಮಿಸಿ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನ ಕುಗ್ರಾಮದಿಂದ ಆಗಮಿಸಿ ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಅವ್ರಿಗೊಂದು ಸಣ್ಣ ಪುಟ್ಟ ನೆರವುಗಳನ್ನ ನೀಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ. ಆ, ನಮ್ಮ ನವೀನ್ ಸರ್ ಹಿಂದೆನೂ ಸಹ ಇಂತಹ ಕಾರ್ಯಗಳನ್ನ ಮಾಡಿದ್ದು, ಕೀರ್ನೋಲ ಮತ್ತೆ ಇನ್ನಿತರ ಸ್ಥಳಗಳಿಗೆ ಪ್ರವೇಶ ನೀಡಿ ಮಾಡ್ತಿರೋ. ಸೊ ಅವ್ರಿಗೆ ಅದೇನೋ ಗೊತ್ತಿಲ್ಲ, ಒಂದು ಸ್ಥಳ ಬಿಟ್ಟು ಮತ್ತೊಂದು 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 ಮಾಡ್ತಾನೆ ಇದ್ದಾರೆ. ಅವರ ಒಂದು ಆ, ಏನೋ ಗೊತ್ತಿಲ್ಲ, ಮಹದೇಶ್ವರನ ಒಂದು ದಯೆನೇ ಸರಿ ಅಂತ ಹೇಳ್ಬಹುದು. ಸೊ ಈ ರೀತಿ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಬಹಳ ಸಂತೋಷ ಆಗುತ್ತೆ, ಬಹಳ ಸಂತೋಷ ಆಗುತ್ತೆ. ಸರ್ ನೀವು ಮೆನ್ಷನ್ ಮಾಡ್ಕೊಳ್ಳಿ ಸರ್. ಹಾ, ನಮ್ಮ ಶ್ರೀಧರ್ ಸರ್ ಅವ್ರು ತಂದು ಕೊಡ್ತಾರೆ, ಆವಾಗ ಕೊಟ್ಬಿಡೋಣ. ಹಾ, ಇನ್ನು ಟೋಟಲ್ ಇನ್ನೆಷ್ಟು ಬೇಕಾಗತ್ತೆ? ನಲವತ್ತಾರು ಟೋಟಲ್, ಐವತ್ತು ತರಿಸ್ತೇನೆ, ಸರಿಯಾಗ್ಬಿಡ್ತದೆ ಅಲ್ಲಿಗೆ. ಹಾ, ಒಂದು ನಾಲ್ಕು ಎಕ್ಸ್ಟ್ರಾ ಇರಲಿ. ಬಹಳ ಶಿಸ್ತಾಗಿ ಕಾಣಿಸ್ತಾ ಇದ್ದಾರೆ ಸರ್ ಮಕ್ಕಳೆಲ್ಲ, ಬಹಳ ಶಿಸ್ತಾಗಿದ್ದಾರೆ, ಬಹಳ ಒಂಥರ ನೀಟ್ನೆಸ್ಸು, ಒಂಥರ ನಿಜಕ್ಕೂ ಬಹಳ ಖುಷಿ ಆಗುತ್ತೆ.
ಏಯ್ ಕಮಲೇಶ್.
ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆಯ ಶಿಕ್ಷಕರು ಸುಧಾಕರ್ ಅಂತೇಳಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಶ್ರೀಕಂಠ್ ಸರ್ ಹಾಗೆ ನವೀನ್ ಸರ್ ಎಲ್ಲ ಬ- ಆಗಮಿಸಿ ಇದು ಕಳೆದ ಬಾರಿ ಡಿಸೆಂಬರಲ್ಲಿ ಬಂದು ನಮಗೆ ನಮ್ಮ ಮಕ್ಕಳಿಗೆ ಉಪಯುಕ್ತವಾದಂಥ ಕೆಲವೊಂದು ಪೆನ್ಸಿಲು, ರಬ್ಬರ್ ಈ ಥರದಂಥ ಉಪಯುಕ್ತ ವಸ್ತುಗಳನ್ನು ನೀಡಿದರು. ಅದೇ ರೀತಿ ಈ ಈಗ ಬಂದು ಏನು ಜನವರಿ ಇವತ್ತು ನಾಲ್ಕನೇ ತಾರೀಕಿದೆ, ಇವತ್ತು ಭೇಟಿ ಕೊಟ್ಟು ನಮ್ಮೆಲ್ಲ ಮಕ್ಕಳುಗಳಿಗೂ ಕೂಡ ಕುಡಿಯೋ ನೀರು ಕುಡಿಯೋದಕ್ಕೆ ಒಂದು ನೀರಿನ ಒಂದು ಇದಕ್ಕೆ ಒಂದು ಉಪಯುಕ್ತವಾದಂತಹ ಒಂದು ಕ್ಯಾನ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ವಾಟರ್ can. ಹಾಗಾಗಿ ಇವರಿಗೆ ನಮ್ಮ ಆಶ್ರಮ ಶಾಲೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಧನ್ಯವಾದಗಳು.
Thank you sir, thank you, thank you very much.
ಬನ್ನಿ ಸರ್.
ನಮ್ಮ ಹೆಸರು ವಿನಯ್ ಅಂತ. ನಾವು ಯಲಹಂಕ ಪವನ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು. ನಮ್ಮ ಫ್ರೆಂಡ್ ಯಾವಾಗಲೂ ಮಾದೇಶ್ವರ ಬೆಟ್ಟ ಬರ್ತಾಯಿದ್ರು. ಅವರು ಒಂದು ಯೂಟ್ಯೂಬ್ ಚಾನಲ್ ಶ್ರೀಕಂಠ ಸರ್ ಸಿಕ್ಕಿದೆ, ಅವರು ದಾನ ಮಾಡ್ತಾರೆ ಸ್ಕೂಲ್ಗಳೆಲ್ಲ, ನಿಮ್ಮ ಕಡೆಯಿಂದ ಆದಷ್ಟು ಸಹಾಯ ಮಾಡಿ ಅಂತ ಹೇಳ್ಕೊಂಡ್ರು. ನಾವು ಫಸ್ಟ್ ಒಂದು ಪೆನ್ಸಿಲ್ ಬುಕ್ಕೆಲ್ಲ ಕೊಟ್ಟು ಈ ಸಲ ಬರ್ಬೇಕಾದ್ರೆ ನಿಮ್ಮ ಕಡೆ ಏನು ವ್ಯವಸ್ಥೆ ಆಗುತ್ತೆ ಅಂತ ನಾವು ಬಾಟ್ಲು ವ್ಯವಸ್ಥೆ ಮಾಡಿ ಅಂದರು. ನಮ್ಮ ಕೈಲಾದಷ್ಟು ನಾವು ವ್ಯವಸ್ಥೆ ಮಾಡಿದ್ದೀವಿ. ನೆಕ್ಸ್ಟ್ ಟೈಮು ನಾವು ಹಿಂಗೆ ಬಂದಾಗ ನಮ್ಗೆ ಆದಷ್ಟು ಯಾವ ಸ್ಕೂಲಲ್ಲಿದ್ದರೂ ನಾವು ಹೆಲ್ಪ್ ಮಾಡ್ತೀವಿ.
Thank you sir, thank you very much. ಬಂಧುಗಳೇ, ನಮ್ಮ ಮಹದೇಶ್ವರ ಬೆಟ್ಟ ಕುಗ್ರಾಮದಿಂದ ಆಗಮಿಸಿ ಏನೋ ಈ ಒಂದು ಆಶ್ರಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ನಮ್ಮ ಚಾನಲ್ನ ಚಂದಾದಾರರು ವಿತರಿಸಿರ್ತಕ್ಕಂಥ ಈ ಒಂದು ಬಾಟಲ್ಗಳು ಮಕ್ಕಳಿಗೆ ತುಂಬ ಉಪಯುಕ್ತವಾಗಿದೆ. ಸೊ ಆದ್ದರಿಂದ ಈ ಒಂದು ಆಶ್ರಮ ಶಾಲೆ ವತಿಯಿಂದ ನಮ್ಮ ಚಂದಾದಾರರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಓಕೆಪ್ಪ, ಎಲ್ಲ ಚೆನ್ನಾಗಿ ಹೋದ್ರ? ಹಾ, ನೋಡೋಣ ನಮ್ ಆಯ್ತಮ್ಮ, ಆಯ್ತು. Thank you, thank you.
ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗುಲು ಬಣ್ಣದ ಮುದ್ದು ಮಾದಯ್ಯ.
ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಡೆ ನಲ್ದು ಬಾರಯ್ಯ.
ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಜಡೆ ನಲ್ದು ಬಾರಯ್ಯ.